ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಅರ್ಜುನನು ಮಳಲೂರಿಗೆ ಅಂದರೆ ಮಣಿಪುರಕ್ಕೆ ಹೋಗಿ ಚಿತ್ರವಾಹನನ ಮಗಳಾದ ಚಿತ್ರಾಂಗದೆಯನ್ನು ಮದುವೆಯಾದುದು ಎಂಬ 235ನೆಯ ಅಧ್ಯಾಯಕ್ಕೆ ಸ್ವಾಗತ. ಜನಮೇಜಯ, ಕೇಳು, ಅರ್ಜುನನು ಅಲ್ಲಿಂದ ಬಂದ ಮೇಲೆ ನಡೆದ ವೃತ್ತಾಂತವನ್ನೆಲ್ಲ ಬ್ರಾಹ್ಮಣರಿಗೆ ವಿವರಿಸಿದನು. ಆಮೇಲೆ ಅವರೆಲ್ಲರೂ ಗಂಗಾ ದ್ವಾರದಿಂದ ಹಿಮಾಲಯದ ತಪ್ಪಲಿಗೆ ಬಂದು ಸೇರಿದರು. ಅವನು ಅಲ್ಲಿ ಕ್ರಮವಾಗಿ ಅಗಸ್ತ್ಯ ವಟವೆಂದು ವಸಿಷ್ಠ ಪರ್ವತವೆಂದು ಕರೆಯಲ್ಪಡುವ ಎರಡು ಪವಿತ್ರ ಸ್ಥಳಗಳಿಗೆ ಹೋಗಿ ಆಮೇಲೆ ಭೃಗುತುಂಗವೆಂಬ ಘಟ್ಟದಲ್ಲಿ ಸ್ನಾನ ಮಾಡಿದನು. ಅಲ್ಲಿ ಅರ್ಜುನನು ಸಾವಿರಾರು ಗೋದಾನಗಳಿಂದಲೂ ಗೃಹದಾನಗಳಿಂದಲೂ ಬ್ರಾಹ್ಮಣರನ್ನು ತೃಪ್ತಿಗೊಳಿಸಿದನು. ಅಲ್ಲಿಂದ ಮುಂದೆ ಹೊರಟು ಹಿರಣ್ಯಬಿಂದು ಮಹರ್ಷಿಯ ಪುಣ್ಯ ತೀರ್ಥದಲ್ಲಿ ಸ್ನಾನ ಮಾಡಿ ಅಲ್ಲಿದ್ದ ಅನೇಕ ಪವಿತ್ರ ಕ್ಷೇತ್ರಗಳನ್ನು ಸಂದರ್ಶಿಸಿದನು. ನೈಮಿಷಾರಣ್ಯಕ್ಕೆ ಸಮೀಪದಲ್ಲಿರುವ ಉತ್ಕಲಿನಿ, ನಂದಾನದಿ ಅಂದರೆ ಅಲಕನಂದೆ, ಅಪರನಂದೆ, ಕೌಶಿಕಿ, ಗಯಾಕ್ಷೇತ್ರ, ಮಹಾನದಿ, ಗಂಗೆ ಮೊದಲಾದ ತೀರ್ಥಕ್ಷೇತ್ರಗಳನ್ನು, ವೃಕ್ಷಾಶ್ರಮಗಳನ್ನು ಸಂದರ್ಶಿಸಿ ಅದರಿಂದ ಆತ್ಮಶುದ್ಧಿಯನ್ನು ಹೊಂದುತ್ತಾ ಅಲ್ಲಲ್ಲಿ ಬ್ರಾಹ್ಮಣರಿಗೆ ಗೋದಾನಾದಿಗಳನ್ನು ಮಾಡುತ್ತಾ ಹೋದನು. ಅಂಗ ವಂಗ ಕಳಿಂಗಾದಿ ದೇಶಗಳೊಳಗಿನ ಕ್ಷೇತ್ರಗಳನ್ನೆಲ್ಲ ಸುತ್ತಿ ಬಂದನು. ಅಲ್ಲಲ್ಲಿ ವಿದ್ಯುಕ್ತವಾಗಿ ದಾನ ತರ್ಪಣಾದಿಗಳನ್ನೆಲ್ಲ ನಡೆಸಿದನು. ಅರ್ಜುನನನ್ನು ಹಿಂಬಾಲಿಸಿ ಹೋದ ಬ್ರಾಹ್ಮಣರೆಲ್ಲರೂ ಕಳಿಂಗ ದೇಶದ ಎಲ್ಲೆ ಕಟ್ಟಿಗೆ ಬಂದ ಮೇಲೆ ಅವನ ಅನುಮತಿಯನ್ನು ಪಡೆದು ಹಿಂತಿರುಗಿ ಬಿಟ್ಟರು. ಅರ್ಜುನನು ತನ್ನ ಮುಂದಿನ ಪ್ರಯಾಣಕ್ಕೆ ಆ ಬ್ರಾಹ್ಮಣರ ಅನುಜ್ಞೆಯನ್ನು ಪಡೆದು ಕೆಲವರೊಡನೆ ಮಾತ್ರ ಅಲ್ಲಿಂದ ಹೊರಟು ಸಮುದ್ರ ತೀರವನ್ನು ಸೇರಿದನು. ಆಮೇಲೆ ಅವನು ಕಳಿಂಗ ದೇಶವನ್ನು ದಾಟಿ ಅಲ್ಲಲ್ಲಿ ರಮ್ಯವಾದ ದೇವಾಲಯಗಳನ್ನು, ಪ್ರಾಸಾದಗಳನ್ನು ನೋಡಿಕೊಂಡು ಮುಂದೆ ಹೋದನು. ಅಲ್ಲಿಂದ ಮುಂದೆ ಮಹರ್ಷಿಗಳಿಗೆ ಅಧಿಷ್ಠಾನವಾದ ಮಹೇಂದ್ರ ಪರ್ವತವನ್ನು ದರ್ಶಿಸಿ ಅಲ್ಲಿಂದ ಗೋದಾವರಿಗೆ ಬಂದು ಅಲ್ಲಿ ಸ್ನಾನ ಮಾಡಿದನು. ಅಲ್ಲಿಂದ ಹೊರಟು ಕಾವೇರಿಯು ಸಮುದ್ರ ಸಂಗಮವಾಗುವ ಪುಣ್ಯ ಸ್ಥಳಕ್ಕೆ ಬಂದನು. ಅಲ್ಲಿ ಸ್ನಾನ ಮಾಡಿ ದೇವ ಋಷಿ ಪಿತೃ ತರ್ಪಣಗಳನ್ನೆಲ್ಲ ಮುಗಿಸಿಕೊಂಡು ಸಮುದ್ರ ತೀರ ಮಾರ್ಗವಾಗಿಯೇ ಮಳಲೂರಿನ ಅಂದರೆ ಮಣಿಪುರದ ಸಮೀಪಕ್ಕೆ ಬಂದು ಅಲ್ಲಿದ್ದ ತೀರ್ಥಕ್ಷೇತ್ರಗಳನ್ನು, ದೇವಾಲಯಗಳನ್ನು ದರ್ಶಿಸುತ್ತಾ ಚಿತ್ರವಾಹನನೆಂಬ ರಾಜನಲ್ಲಿಗೆ ಹೋದನು. ಓ ಜನಮೇಜಯ ರಾಜ, ಆ ಅರಸನಿಗೆ ಚಿತ್ರಾಂಗದೆ ಎಂಬ ಕುಮಾರಿಯೊಬ್ಬಳಿದ್ದಳು. ಪರಮ ಸುಂದರಿಯಾದ ಆ ರಾಜಕುಮಾರಿಯು ಆಕಸ್ಮಿಕವಾಗಿ ಅರ್ಜುನನ ದೃಷ್ಟಿಗೆ ಬಿದ್ದಳು. ಅವಳಲ್ಲಿ ಅರ್ಜುನನಿಗೆ ಮೋಹವು ಬೀಳಲು ಒಡನೆಯೇ ಅರ್ಜುನನು ಆ ರಾಜನಲ್ಲಿಗೆ ಹೋಗಿ, ಬಲಶಾಲಿಯು ಉತ್ತಮ ಕ್ಷತ್ರಿಯ ಕುಲದವನು ಆದ ನನಗೆ ನಿನ್ನ ಮಗಳನ್ನು ವಿವಾಹ ಮಾಡಿಕೊಡೆಂದು ತಾನಾಗಿಯೇ ಕೇಳಿದನು. ಆಗ ಆ ರಾಜನು ಅವನ ಪೂರ್ವೋತ್ತರಗಳನ್ನೆಲ್ಲ ವಿಚಾರಿಸಲು ಅರ್ಜುನನು, ನಾನು ಪಾಂಡುಕುಮಾರರಲ್ಲಿ ಒಬ್ಬನು, ಕುಂತಿಯ ಪುತ್ರನು, ನನ್ನನ್ನು ಧನಂಜಯನೆಂದು ಕರೆಯುವರು ಎಂದನು. ಈ ಮಾತುಗಳನ್ನು ಕೇಳಿದೊಡನೆ ಆ ರಾಜನು ಸಂತೋಷದಿಂದ ಅರ್ಜುನನನ್ನು ನೋಡಿ ಮೃದು ವಾಕ್ಯದಿಂದ ಹೀಗೆಂದು ಹೇಳುವನು: ಧನಂಜಯ, ಕೇಳು, ಪ್ರಭಂಜನನೆಂಬ ರಾಜನೊಬ್ಬನು ಈ ಕುಲದಲ್ಲಿ ಹುಟ್ಟಿದ್ದನು. ಅವನಿಗೆ ಸಂತಾನವಿಲ್ಲದಿರಲು ದೊಡ್ಡ ತಪಸ್ಸನ್ನು ಆರಂಭಿಸಿದನು. ರುದ್ರನು ಅವನ ಉಗ್ರ ತಪಸ್ಸಿಗೆ ಮೆಚ್ಚಿ, ಪ್ರಭಂಜನ, ನಿನ್ನ ಕುಲದಲ್ಲಿ ಒಬ್ಬೊಬ್ಬನಿಗೆ ಒಂದೊಂದೇ ಶಿಶುವು ಮಾತ್ರ ಆಗುವುದು ಎಂದು ವರವನ್ನು ಕೊಟ್ಟನು. ಆದುದರಿಂದ ಈ ಕುಲದವರಿಗೆ ಯಾವಾಗಲೂ ಒಂದೊಂದೇ ಸಂತತಿಯು ಮಾತ್ರ ಆಗುವುದು. ನನ್ನ ಹಿಂದಿನವರಿಗೆಲ್ಲ ಕ್ರಮವಾಗಿ ಪುತ್ರ ಸಂತಾನವೇ ಆಗುತ್ತಾ ಬಂದಿತು. ನನಗೆ ಈ ಕನ್ಯಾರತ್ನವೊಂದು ಮಾತ್ರ ಜನಿಸಿದೆ. ಇವಳೇ ನನ್ನ ವಂಶಾಭಿವೃದ್ಧಿಗೆ ಮೂಲವಾಗಿರುವಳು. ಪುತ್ರಿಕಾ ಧರ್ಮವೆಂಬ ಶಾಸ್ತ್ರ ವಿಧಿಯಿಂದ ಇವಳನ್ನು ನಾನು ಪುತ್ರ ಭಾವದಿಂದಲೇ ಬೆಳೆಸುತ್ತಿರುವೆನು. ಆದುದರಿಂದ ನಿನಗೆ ಇವಳಲ್ಲಿ ಹುಟ್ಟತಕ್ಕ ಒಬ್ಬನೇ ಪುತ್ರನನ್ನು ನೀನು ನನಗೆ ಕನ್ಯಾ ಶುಲ್ಕವಾಗಿ ಒಪ್ಪಿಸಿಬಿಡುವುದಾದರೆ ಇವಳನ್ನು ನಿನಗೆ ಕೊಡುವೆನು. ಈ ಅವನಿಂದಲೇ, ಅಂದರೆ ಇವಳಲ್ಲಿ ಹುಟ್ಟತಕ್ಕ ಪುತ್ರನಿಂದಲೇ ಮುಂದೆ ನನ್ನ ವಂಶವು ಮುಂದುವರಿಯಬೇಕಾಗಿದೆ ಎಂದನು. ಆಗ ಅರ್ಜುನನು ಹಾಗೆಯೇ ಆಗಲಿ ಎಂದು ವಾಗ್ದಾನ ಮಾಡಿ ಆ ಚಿತ್ರಾಂಗದೆಯನ್ನು 13ನೆಯ ತಿಂಗಳಲ್ಲಿ ವಿವಾಹವಾಗಿ ಅಲ್ಲಿಯೇ 3 ತಿಂಗಳವರೆಗೆ ನಿಂತು ಬಿಟ್ಟನು. ಇದು 235ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.